ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಸ್ಪೆಷಲು ಅಂದರೆ ಅಮ್ಮ ಬರ್ತಾ ಇದ್ದಾರೆ. ನನಗೆ ಬಾಗಿನ ತಗೊಂಡು ಅಮ್ಮ ಬರ್ತಾ ಇದ್ದಾರೆ. ನೀವು ಅಂದ್ಕೊಬೋದು ತಂಗಿನೂ ಕೊಡ್ಬೋದಲ್ಲ ಅಂತ. ನಿಮಗೆ ಗೊತ್ತು ತಂಗಿ ಊರು ತುಂಬ ದೂರ ಇದೆ. ಅವ್ರಿಗೆ ಈ ಹಬ್ಬ ಬಂದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಜಾಸ್ತಿ ಅವಳಿಗೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷವೂ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ವಿ. ಈ ವರ್ಷ ಆಗಲಿಲ್ಲ ಅಂದ್ಬಿಟ್ಟು ಈ ಸಲ ನಾನೇ ಮಾಡ್ಕೊಳ್ತಾ, ಅಂದರೆ ಈ ಸಲ ಅಮ್ಮ ಬಂದು ಬಾಗಿನ ಕೊಡ್ತಾ ಇದ್ದಾರೆ. ಈಗ ಅಮ್ಮ ಬರ್ತಾ ಇದ್ದಾರೆ ಅಂದರೆ ಸುಮ್ಮನೆ ಹಂಗೆ ಕಳ್ಸೋಕ್ಕಾಗುತ್ತಾ? ಅದಕ್ಕೋಸ್ಕರ ಒಂಚೂರು ಅಡುಗೆ ಮಾಡೋಣ ಅಂತ ಮಾಡಿಟ್ಟಿದ್ದೀನಿ. ಸಾಂಬಾರೆಲ್ಲ ಆಗಿದೆ. ಈಗ ಒಂದು ಸ್ವಲ್ಪ ಪಾಯಸ ಮತ್ತು ರೈಸ್ ಮಾಡ್ಕೊಳ್ಬೇಕಷ್ಟೇ. ಸಿಂಪಲಾಗೇ ಮಾಡ್ತಾಯಿದ್ದೀನಿ. ಅಮ್ಮ ಜಾಸ್ತಿ ಏನಷ್ಟು ಊಟಗಳೆಲ್ಲ ಅಷ್ಟು ತಿನ್ನಲ್ಲ, ಅದಕ್ಕೋಸ್ಕರ ಸಿಂಪಲ್ ಅಡುಗೆನೇ ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಏನೇನಾಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಸಂಜೆ ಬರ್ತಾ ಇರೋ ಕಾರಣಕ್ಕೆ ಊಟನೇ ರೆಡಿ ಮಾಡಿದ್ದೆ, ವಡೆ ಕೂಡ ಮಾಡಿಟ್ಟಿದ್ದೆ. ಇನ್ನೇನು ಬರ್ತಾಯಿದ್ರು, ಒಂದು 5-10 ನಿಮಿಷದಲ್ಲಿ ಮನೆ ಹತ್ರ ಬರ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ವಡೆ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಹಾಗೆಯೇ ತರಕಾರಿ ಸಾರು ಕೂಡ ಮಾಡಿಟ್ಕೊಂಡಿದ್ದೆ. ಹಾಗೆ ಅನ್ನ ಮತ್ತು ಪಾಯಸ ಮಾಡೋಣ ಅಂತ ಪಾಯಸ ಕೂಡ ಮಾಡ್ಕೊಳ್ತಾ ಇದ್ದೆ. ಅನ್ನಕ್ಕಿಡ್ತಾ ಇದ್ದೀನಿ ಒಂದು ಕಡೆ. ಬಿಸಿ ಬಿಸಿಯಾಗಿ ಅನ್ನಕ್ಕಿಟ್ಟರೆ ಅವ್ರು ಕುಂಕುಮ ಎಲ್ಲ ಕೊಡೋಷ್ಟರಲ್ಲಿ ತಣ್ಣಗಾಗುತ್ತೆ ಕುಕ್ಕರು ಅಂದ್ಬಿಟ್ಟು ಕುಕ್ಕರಲ್ಲೇ ಇಡ್ತಾ ಇದ್ದೀನಿ. ಅಣ್ಣ ಕೂಡ ಬರ್ತಾ ಇದ್ದಾನೆ. ಹಾಗೆಯೇ ನೀವು ನೋಡದೇ ಇರೋರು ಒಬ್ಬರು ಬರ್ತಾ ಇದ್ದಾರೆ. ಅಂದರೆ ಇವರು ನನ್ಗೆ ರಿಲೇಟಿವೇ, ಸ್ವಲ್ಪ ದೂರದ ರಿಲೇಟಿವ್ ಅಷ್ಟೇ. ಅವರು ಈ ಸಲ ಬಂದು ಬಾಗಿನ ಕೊಡೋದಕ್ಕೆ ಬರ್ತಾ ಇದ್ದಾರೆ. ಯಾಕಂದರೆ ಅಮ್ಮ ತರ್ತಾರಷ್ಟೇ, ಅವ್ರ ಕೈಯಲ್ಲಿ ಕೊಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅವರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಇಲ್ಲ ಅಂದರೆ ತಂಗಿ ಇದ್ದಿದ್ದರೆ ತಂಗಿ ಕೈಯಲ್ಲಿ ಕೊಡಿಸ್ತಾ ಇದ್ದಿದ್ದು. ಇಲ್ಲ ನನ್ನ ಮನೆ ಹತ್ರ ಯಾರನ್ನ ಫ್ರೆಂಡ್ಸ್ ಯಾರನ್ನ ಇದ್ರೂ ಅಮ್ಮ ತೊಗೊಂಡು ಬಂದು ಅವ್ರ ಕೈಯಲ್ಲಿ ಕೊಡಿಸ್ತಾ ಇದ್ದರು. ಅಮ್ಮ ಕೊಡೋದಕ್ಕೆ ಆಗಲ್ಲ ಅಂದ್ಬಿಟ್ಟು ಅಷ್ಟೇ. ನನಗದೆಲ್ಲ ಏನು ಇಷ್ಟ ಇಲ್ಲ, ಅಮ್ಮನಿಗೆ ಹೇಳ್ತೀನಿ ನೀನೇ ಕೊಡು ಅಂದ್ಬಿಟ್ಟು. ಬಟ್ ಅವ್ರೇನಂದರೆ ಬೇಡ, ಏನಾನ ಅಂದ್ಕೊಳ್ತಾರೆ ಯಾರಾನ ಅಂತಾರೆ. ಅದೆಲ್ಲ ಏನು, ನಮ್ಮ ನಮ್ಮ ಮನಸಾರೆ ಯಾರು ಹಾರೈಸ್ತಾರೋ, ನೀವು ಚೆನ್ನಾಗಿರಿ ಅಂತಾರೋ, ಅವ್ರು ಏನೇ ಕೊಟ್ರು ಯಾವುದೇ ಸ್ಥಿತಿಯಲ್ಲಿ ಕೊಟ್ರು ನಮಗೆ ತುಂಬ ಒಳ್ಳೆಯದೇ ಆಗುತ್ತೆ. ನನಗೆ ಇದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ಯಾರು ಯಾರು ತರ್ತಾರೋ ಅವ್ರು ಕೊಟ್ರೇ ನನಗೂ ಇಷ್ಟ ಆಗುತ್ತೆ. ಬಟ್ ಏನು ಮಾಡೋದು, ಅವ್ರಿಗೆ ಮನ್ಸಿಗೆ ಸಮಾಧಾನ ಇರಲ್ಲ ಅಂದ್ಬಿಟ್ಟು ಸರಿ ಆಯಿತು, ನಿನ್ಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಕೊಡುಮ ಅಂತ ಹೇಳ್ತೀನಿ. ಸರಿ, ಅವ್ರು ಬರೋದಕ್ಕೆ ಈ ಥರ ಪಾಯಸ ಮಾಡ್ತಾಯಿದ್ದೆ. ಶಾವಿಗೆ ಪಾಯಸ. ನನಗೆ ಅನಿಲ್ ಶಾವಿಗೆ ಅಲ್ಲಿ ಪಾಯಸ ಮಾಡೋದು ಅಂದರೆ ತುಂಬ ಇಷ್ಟ. ಹಾಗೆಯೇ ಸಬ್ಬಕ್ಕಿ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಅಮ್ಮ ಕೂಡ ಬಂದರು, ಎಲ್ಲ ರೆಡಿಯಾಗಿತ್ತು ಒಂದು ಕಡೆ ಅಡುಗೆ. ಈಗ ಇವರು ಬಂದು ರೂಪಾ ಅಂತ ಅವ್ರನ್ನೂ ಕೂಡ ಕರ್ಕೊಂಬಂದಿದ್ರು. ಯಾವಾಗಲೂ ಬರ್ತಾಯಿದ್ರು ಫಸ್ಟೆಲ್ಲ, ಇವಾಗ ಸ್ವಲ್ಪ ಊರಿಗೆ ಹೋಗಿರೋ ಕಾರಣಕ್ಕೆ, ಮಕ್ಕಳಿರೋ ಕಾರಣಕ್ಕೆ ಬರೋದಕ್ಕೆ ಆಗಲ್ಲ. ಈ ಮಕ್ಕಳಿದ್ರೆ ಅಂತೂ ಎಲ್ಲೂ ಬರೋದಕ್ಕೂ ಕಷ್ಟ ಆಗುತ್ತೆ. ಈ ಸಲ ಏನೋ ಅವ್ರ ಅಮ್ಮ ಮನೆಯಲ್ಲಿ ಬಿಟ್ಬಿಟ್ಟು ಬಂದಿದ್ದರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಅವರೇ ಅರಿಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಕಡೆ 3, 5 ಆ ಥರ ತಟ್ಟೆ ಸಾಮಾನು ಜೋಡಿಸ್ತೀವಿ. ತಂಗಿ ಮನೆಗೂ ಹೋಗಿ ಕೊಟ್ಬಿಟ್ಟು ಬಂದೆ. ನನಗೆ ನನ್ನ ತಂಗಿ ಮನೆ ಮತ್ತು ಇನ್ನೊಬ್ಬರು ತಂಗಿ ಮನೆ ಪಲ್ಲವಿ ಅಂತ ಎಲ್ಲ ಹೋಗಿ ಕೊಟ್ಟು ಬಂದೆ. ನಂಗೆ ತುಂಬ ಬೇಜಾರಾಗ್ತಾಯಿದೆ. ನಿಮಗೆ ವಿಡಿಯೋದಲ್ಲಿ ನನ್ನ ಮುಖ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು, ತುಂಬ ಡಲ್ಲಾಗಿತ್ತು. ಏನಕ್ಕಪ್ಪ ಅಂದರೆ ನಾನು ಇದಕ್ಕೆ ಮುಂಚೆನೇ ಅರಿಶಿನ ಕುಂಕುಮ ಕೊಟ್ಟು ತಂಗಿ ಮನೆಗೆಲ್ಲ ಕೊಟ್ಟು ಬಂದಿದ್ದೆ. ಬಟ್ ಏನಾಯಿತು ಅಂದರೆ ಅನ್ಫಾರ್ಚುನೇಟ್ಲಿ ವಿಡಿಯೋ ಎಡಿಟಿಂಗು ಆಗಿ ವಾಯ್ಸು ಕೊಟ್ಟು ಯೂಟ್ಯೂಬ್ಗೂ ಅಪ್ಲೋಡ್ ಕೊಟ್ಬಿಟ್ಟಿದ್ದೆ. ಅದೇನಾಯಿತು ಏನೋ ಗೊತ್ತಿಲ್ಲ, ವಿಡಿಯೋ ಬೇರೆದು ಯಾವುದೋ ಒಂದು ಡಿಲೀಟ್ ಮಾಡೋದಕ್ಕೆ ಹೋಗ್ಬಿಟ್ಟು ಈ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋ ವಿಡಿಯೋನು ಪರ್ಮನೆಂಟ್ಲಿ ಡಿಲೀಟ್ ಕೊಟ್ಬಿಟ್ಟೆ. ಅದನ್ನು ತುಂಬ ಟ್ರೈ ಮಾಡಿದೆ, ಯಾವ ಥರ ತಗೊಳ್ಳೋದು, ಏನು ಮಿಸ್ಸಾಗಿ ಮಾಡಿಕೊಂಡೆ ಅಂತ. ಎಷ್ಟು ಟ್ರೈ ಮಾಡಿದ್ರು, ಒಂದು ದಿನ ಪೂರ್ತಿ ತಲೆ ಕೆಡಿಸ್ಕೊಂಡ್ರು ನನಗೆ ಆ ವಿಡಿಯೋ ಸಿಗಲೇ ಇಲ್ಲ. ಎಷ್ಟು ಚೆನ್ನಾಗಿ ತಂಗಿ ಮನೆದು ಮತ್ತು ಇನ್ನೊಬ್ಬರು ತಂಗಿ ಮನೆದು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಏನಾಯಿತು ಅಂತ ಗೊತ್ತಿಲ್ಲ. ಆದರೆ ಬಟ್ ಲಾಸ್ಟಲ್ಲಿ ವಿಡಿಯೋ ಬದಲು ಫೋಟೋಸ್ ಇದೆ, ಫೋಟೋ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವಿಡಿಯೋ ಅದು ಸಿಗುತ್ತಾ ಅಂತ ನೋಡೋದಕ್ಕೆ. ನಿಮ್ಗೆ ಯಾರಿಗಾನ ವಿಡಿಯೋ ಸಿಗುತ್ತೆ, ಆ ಥರ ಪರ್ಮನೆಂಟ್ಲಿ ಡಿಲೀಟ್ ಆಗಿದ್ದರೆ ಸಿಕ್ಕೇ ಸಿಗುತ್ತೆ ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಹಾಕಿ. ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ ಇದರಲ್ಲಿ. ಈಗ ಕುಂಕುಮ ಕೊಡ್ತಾ ಇದ್ದಾರೆ. ನಮ್ಮನೆ ಕಡೆ ಎಲ್ಲನೂ ಕುಂಕುಮ ಕೊಡೋದು ಇದೇ ಥರ ಪ್ರತಿ ವರ್ಷವೂ. ತಂಗಿ ಮನೆಗೂ ನಾನು ಹೋಗಿ ಕೊಟ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಬಂದಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡೆಲ್ಲ ಕೊಟ್ವಿ. ಬಟ್ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅವಳು ಕೂಡ ಸ್ಯಾರಿ ಎಲ್ಲ ತೆಗೆದು ನನಗೆ ಇಟ್ಟಿದ್ಲು. ಅವಳು ಬರಬೇಕಾದ್ರೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವಳು ಸ್ಯಾರಿ ಎಲ್ಲ ಕೊಟ್ಟಿದ್ಲು ತಂಗಿ. ಏನಾಯಿತು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಇದು ಒಂದೇ ಕಾರಣಕ್ಕೆ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಎಷ್ಟೆಷ್ಟೋ ಟ್ರೈ ಮಾಡಿದ್ರು ಸಿಗಲಿಲ್ವಲ್ಲ ಅಂತ ಗೊತ್ತಾಗುತ್ತಲ್ವ. ಅದು ತುಂಬ ಕೆಲವರಿಗೆ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ. ಒಂದ್ಸಲಿ ನಾವು ವಿಡಿಯೋ ಎಲ್ಲ ಮಾಡ್ಕೊಂಡು ಎಡಿಟಿಂಗು ಮಾಡಿ ವಾಯ್ಸು ಕೊಟ್ಟು ಅದಕ್ಕೆ ಅಂತಲೇ ಒಂದು 4 to 5 hours time spend ಮಾಡಿರ್ತೀವಿ, ಮತ್ತು ಒಂದು ದಿನ ಪೂರ್ತಿ ವಿಡಿಯೋ ಮಾಡ್ತೀವಿ. ಈ ಥರ ಏನಾನ ಡಿಲೇಟ್ ಆಗೋಯ್ತು ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಏನಾನ ಒಂದು ಈ ಥರ ನಡೀತಾನೆ ಇರುತ್ತೆ. ನಾನು ನೆಕ್ಸ್ಟ್ ಎಚ್ಚರಿಕೆಯಿಂದ ವಿಡಿಯೋ ಅಪ್ಲೋಡ್ ಮಾಡುವಾಗ ಡಿಲೀಟ್ ಮಾಡೋದು, ಯಾವ್ದ್ಯಾವ್ದು ಯೂಸ್ ಮಾಡಬೇಕು ಅಂತ ನೋಡಿಕೊಂಡು ಮಾಡಬೇಕಾಗುತ್ತೆ. ಈಗ ನನಗೆ ಅರಿಶಿನ ಕುಂಕುಮ ಕೊಡ್ದಂಗೆ ನನ್ನ ಮಗಳಿಗೂ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಯಾರು ಇರ್ತಾರೆ, ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಅಕಸ್ಮಾತ್ ಮನೇಲಿ ದೊಡ್ಡೋರಿದ್ರೂ ಎಲ್ಲರಿಗೂ ತಂದು ಕೊಡ್ತಾರೆ ನಮ್ಮ ಮನೆ ಕಡೆ. ನಾವು ಅಷ್ಟೇ ತಂಗಿ ಮನೆಗೆ ಕೊಡಬೇಕಾದ್ರೂ ಇಡೀ ಮನೆಯವ್ರಿಗೆಲ್ಲ ಕೊಡಲೇಬೇಕು. ಅದು ನಮ್ಮ ಅಮ್ಮನ ಮನೆಯಿಂದ ಬಂದಿರೋ ಪದ್ಧತಿ ನಮಗೆ. ಅದಕ್ಕೋಸ್ಕರ ಎಲ್ಲರಿಗೂ ಅಮ್ಮ ಅರಿಶಿನ ಕುಂಕುಮ ತಂದು ಕೊಟ್ಟೇ ಕೊಡ್ತಾರೆ. ನನ್ನ ಮಗನಿಗೂ ಅಷ್ಟೇ ಕುಂಕುಮ ಕೊಟ್ಟು ಬಟ್ಟೆ ಎಲ್ಲ ಕೊಟ್ಟಿದ್ದರು. ಬಟ್ ಅದು ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅವನು ಒಂದು ಜಾಗದಲ್ಲಿ ಕೂರ್ತಾನೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಹಾಗೆಯೇ ಈ ಸಲ ಸ್ಯಾರಿ ತೊಗೊಂಡು ಬಂದಿದ್ದರು ಅಮ್ಮ ನನ್ನ ಮಗಳಿಗೆ. ಸ್ಯಾರಿ ಅವಳಿಗೇನೋ ಗೊತ್ತಿಲ್ಲ, ಈ ನಡುವೆ ಸ್ಯಾರಿ ಬೇಕು ಅಂತ ಕೇಳ್ತಾಯಿದ್ಲು. ಅದಕ್ಕೋಸ್ಕರ ಒಂದು ಚೆನ್ನಾಗಿರೋ ರೇಷ್ಮೆ ಸ್ಯಾರಿ ತಂದುಕೊಟ್ರು. ಫಸ್ಟ್ ಟೈಮ್ ಉಟ್ಕೊ, ಕ್ಲೀನಾಗಿ ಹೊಲ್ಸ್ಕೊಂಡನ ಉಟ್ಕೊ ಅಂತ. ಅವಳು ಅಮ್ಮ ಅಂದರು ಲಂಗ ಬ್ಲೌಸು ಆ ಥರ ಏನಾನ ಹೊಲ್ಸ್ಕೊ, ಈಗ ಸ್ಯಾರಿ ಬೇಡ ಮುಂದಕ್ಕೆ ಕೊಡಿಸ್ತೀನಿ, ಚೆನ್ನಾಗಿರೋ ಸ್ಯಾರಿ ಅಲ್ವಾ, ಕಲರಾಗಿದೆ, ಲಂಗ ಬ್ಲೌಸ್ ಹೊಲ್ಸ್ಕೊ ಅಂತ. ಫಸ್ಟ್ ಟೈಮ್ ಒಂದ್ಸಲ ಸ್ಯಾರಿ ಉಟ್ಕೊಳ್ತೀನಿ, ಆಮೇಲೆ ಮತ್ತೆ ಏನಾನ ಹೊಲ್ಸ್ಕೊಳ್ತೀನಿ ಅಂತ ಇದ್ಲು. ಅದೇನಾನ ಹೊಲ್ಸ್ಕೊಂಡ್ರೆ ನಾನು ನಿಮ್ಗೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಬಳೆ ಕೊಡ್ತಾಯಿದ್ರು, ಬಳೆ ಒಳಗಡೆ ಬ್ಯಾಗಲ್ಲೇ ಸೇರ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ನನ್ನ ಮಗಳು ಬಳೆ ಬೇಡ ಇಷ್ಟೇ ಸಾಕು ಅಂತ. ಅವಳಿಗೆ ಹೂವು ಬಳೆ ಎಲ್ಲ ಹಾಕ್ಕೊಳ್ಳೋದಂದ್ರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಬಲವಂತ ಮಾಡಿ ಕೂಡ ಕೊಟ್ಟರು. ಸರಿ, ಈಗ ಊಟ ಮಾಡ್ತಾಯಿದ್ದಾರೆ. ಏನಿಲ್ಲ, ಅನ್ನ ಸಾಂಬಾರು ವಡೆ ಪಾಯಸ ಇಷ್ಟು ಮಾಡಿದ್ದೆ. ಅಷ್ಟೇ ಸಿಂಪಲಾಗಿ ಮಾಡಿದ್ದೆ ಒಂದು ನೈಟ್ಗೆ ಅಂದ್ಬಿಟ್ಟು. ಹಾಗೆಯೇ ಅವರು ಕೂಡ ಹೊರಡೋ ಟೈಮ್ ಬಂತು, ಅದಕ್ಕೋಸ್ಕರ ನಾನು ಕೂಡ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವ್ರಿಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ದೆ, ಸೀರೆ ತೊಗೊಂಡು ಬಂದಿದ್ದೆ. ಅಮ್ಮನಿಗೂ ಮತ್ತು ಬರ್ತೀನಿ ಅಂತ ಅಂದಮೇಲೆ ಇಷ್ಟು gowri habba ನಾಳೆನೇ, ಇನ್ನು ಈ ಟೈಮಲ್ಲಿ ಬಂದವ್ರೆ ಹಂಗೆ ಕಳಿಸೋದು ಹೆಂಗೆ ಅಂದ್ಬಿಟ್ಟು ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಕೂಡ ತಗೊಂಡೆ. ನನಗೆ ಸ್ವಲ್ಪ ಬೇಜಾರಾಗ್ತಾನೆ ಇತ್ತು, ಅಯ್ಯೋ ವಿಡಿಯೋ ಹೋಯ್ತಲ್ಲ ಅಂತ. ತುಂಬ ಟ್ರೈ ಮಾಡ್ತಾಯಿದ್ದೆ, ನನ್ನ ಮನಸ್ಸಲ್ಲಿ ಅರಿಶಿನ ಕುಂಕುಮ ತಗೊಳ್ತಾಯಿದ್ರು ನನ್ನ ವಿಡಿಯೋ ಮೇಲೆ ನನಗೆ ಗಮನ ಇರ್ತಾಯಿತ್ತು. ಅಣ್ಣನಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟಿದ್ದಾಯಿತು. ಈಗ ನಾನು ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೆ, ಸಿಂಪಲ್ ಸ್ಯಾರಿ. ಅದಕ್ಕೆ ನನ್ನ ಮನೇಲೆಲ್ಲ ರೇಗಿಸ್ತಾಯಿದ್ರು, ವಿಡಿಯೋ ನೆಕ್ಸ್ಟ್ ಬರುತ್ತೆ ಬಿಡು ಅಂದ್ಬಿಟ್ಟು.
ಗಣಪತಿ ಕೂರ್ಸೋದು ಅವನೇ ಅಲ್ಲ.
ಸರಿ, ಆಟೋ ಕೂಡ ಬುಕ್ ಮಾಡಿದರು ಅಮ್ಮ. ಅಮ್ಮ ಹೊರಡ್ತಾಯಿದ್ರು. ಈ ಕಡೆ ಅಣ್ಣ ಗಾಡಿಯಲ್ಲಿ ಬಂದಿದ್ದ, ಅವನು ಕೂಡ ಹೊರಡ್ತಾ ಇದ್ದಾನೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಇವತ್ತಿನ ವಿಡಿಯೋ. ನೆಕ್ಸ್ಟ್ ಡೇ gowri habbada vlog ಸಿಂಪಲಾಗಿ ಯಾವ ಥರ ಮಾಡಿದ್ವಿ ಅಂತ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು, ಪೂಜೆನೂ ಕೂಡ ಮಾಡ್ಕೊಂಡಿದ್ದಾಯಿತು. ಯಾವಾಗಲೂ ಪೂಜೆ ವ್ಲಾಗ್ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಬೇಗ ಬೇಗ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಹಾಗೆ ಅಮ್ಮ ತಂದು ಕೊಟ್ಟಿದ್ರಲ್ಲ ಬಾಗಿನ ಸಾಮಾನು, ಅದನ್ನು ನಾನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೊಳ್ತೀನಿ. ಪ್ರತಿ ವರ್ಷವೂ ಅಷ್ಟೇ, ಅರಸಿ ಅಂದರೆ ಪೂರ್ತಿ ಏನು 5 ತಟ್ಟೆನೂ ಇಡೋಕ್ಕೋಗಲ್ಲ, ಮೇಯ್ನ್ ಒಂದು ತಟ್ಟೆನ ತೊಗೊಂಡು ಸ್ಯಾರಿ ಮತ್ತು ಒಂದು 5 ಥರ ಹಣ್ಣು ಇಟ್ಬಿಟ್ಟು ಬಾಗಿನಕ್ಕೆ ಏನೇನು ತಂದಿದ್ರು ಅದನ್ನೆಲ್ಲ ಇಟ್ಟು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಳ್ತೀನಿ. ಈಗ ಪೂಜೆ ಆಗಿದ ನಂತರ ನಾನು ಈ ಕಡೆ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಒಂದೇ ಒಂದು ಚಿಕ್ಕ ಲೋಟದಲ್ಲಿ 2 ಲೋಟದಷ್ಟು ಬೇಳೆ ಹಾಕಿಟ್ಟಿದ್ದೀನಿ. ಹಾಗೆಯೇ ಕಾಫಿ ಕೂಡ ಮಾಡ್ಕೊಳ್ತಾ ಇದ್ದೆ. ಆಂಟಿ ಕೂಡ ಬಂದಿದ್ದರು, ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಬಂದು ಅವರು ಒಂಚೂರು ಹೆಲ್ಪ್ ಮಾಡಿದ್ರು. ಈ ಕಡೆ ಒಬ್ಬಟ್ಟಿಗೆ ಹಿಟ್ಟು ಕೂಡ ಕಲಿಸ್ಕೊಂಬಿಡೋಣ ಅಂತ ಫಸ್ಟು ಬೇಳೆ ಇಟ್ಟಿದ ತಕ್ಷಣ ಕಲಿಸ್ಕೊಳ್ತಾ ಇದ್ದೀನಿ. ಅದೇನೋ ಅಂತ ಗೊತ್ತಿಲ್ಲ, ಎಷ್ಟೆಷ್ಟೋ ಟ್ರೈ ಮಾಡ್ತಾಯಿದ್ರು ವಿಡಿಯೋ ಬಗ್ಗೆನೇ ಯೋಚನೆ ಆಗ್ತಾಯಿತ್ತು. ಆದಷ್ಟು ಆ ಕಡೆ ಗಮನ ಬಿಟ್ಬಿಡೋಣ ಅಂತ ಸುಮ್ಮನೆ ಆದರೆ ಆಗ್ತಾಯಿದ್ದೆ. ನನ್ನ ಮಗಳು ಕೂಡ ಅಮ್ಮ ನಾನು ಬಂದು ಎಲ್ಪ್ ಮಾಡ್ತೀನಿ, ಯಾಕಂದರೆ ಅವ್ರಿಗೆಲ್ಲ ಗೊತ್ತಿತ್ತು ನಾನು ತುಂಬ ಬೇಜಾರು ಮಾಡ್ಕೊಂಡಿದ್ದೆ ಒಂದು ವಿಡಿಯೋ ಕಳ್ಕೊಂಡಿರೋದಕ್ಕೆ ಅಂದ್ಬಿಟ್ಟು. ಅದಕ್ಕೆ ಅವರೆಲ್ಲ ಬಂದು ಎಲ್ಪ್ ಮಾಡ್ಕೊಡ್ತಾಯಿದ್ರು. ಆಗುವಾಗ ಮಾತಾಡಿಸ್ತಾನೆ ಇದ್ದರು, ಹಂಗೆ ಹಿಂಗೆ ಏನಾಗಲ್ಲ ಬಿಡು ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡೆ ಕೆಲಸ ಮಾಡ್ಕೊಳ್ತಾಯಿದ್ದೆ. ಸರಿ, ಆದ್ರೂ ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಒಬ್ಬಟ್ಟೆಲ್ಲ ಮಾಡಿಕೊಂಡೆ. ನಮ್ಮ ಮನೇಲಿ ಏನಿಲ್ಲ, ಬೆಳಗ್ಗೆ ಪೂಜೆ, ಗೌರಿ ಹಬ್ಬದ ದಿನ ಸಿಂಪಲಾಗಿ ಅಡುಗೆ ಮಾಡಿಬಿಟ್ಟು ಊಟ ಮಾಡೋದು ಅಷ್ಟೇ. ಇನ್ನು ನೆಕ್ಸ್ಟ್ ಡೇಗೆ ನಾವು ಗಣೇಶನ ಕೂರಿಸ್ಬೇಕು. ಅದಕ್ಕೋಸ್ಕರ ಇನ್ನೇನು ಕ್ಲೀನಿಂಗ್ ಎಲ್ಲ ಏನಿಲ್ಲ, ನಾರ್ಮಲ್ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮಧ್ಯಾಹ್ನದ ಊಟಕ್ಕೆ ನಾನು ಒಬ್ಬಟ್ಟು, ಪುಳಿಯೋಗರೆ, ಬೀನ್ಸ್ ಪಲ್ಯ, ಅನ್ನ, ಒಬ್ಬಟ್ಟಿನ ರಸ ಮತ್ತು ತರಕಾರಿ ಸಾರು ಕೂಡ ಮಾಡಿದ್ದೆ. ಹಾಗೆಯೇ ಕೆಲವೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಇದು ತಂಗಿ ಮನೆಯದು. ತುಂಬ ಬೇಜಾರಾಗ್ತಾಯಿತ್ತು ಫೋಟೋ ಹಾಕಬೇಕಾದ್ರೆ. ಇದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಕಿತ್ತಿದ್ದು ಅಂದರೆ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ವಿ. ಇದು ಇನ್ನೊಬ್ಬರು ತಂಗಿ ಮನೆಯದು. ಅವ್ರಿಗೂ ಅಷ್ಟೇ ಕುಂಕುಮ ಎಲ್ಲ ಕೊಟ್ಟು ಪಾಪು ಜೊತೆ ಎಂಜಾಯ್ ಮಾಡ್ಕೊಂಡು ಬಂದಿದ್ದೆಲ್ಲ ಚೆನ್ನಾಗೇ ಇತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಯಾರಿಗಾನ ಏನಾನ ಒಂದು ಚೂರನ್ನು ಇದ್ರ ಬಗ್ಗೆ ಏನಾನ ಡಿಲೇಟ್ ಆಗಿರೋ ವಿಡಿಯೋಸ್ ಯಾವ ಥರ ರಿಕವರಿ ಮಾಡ್ಕೊಳ್ಳೋದು ಅಂತ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.